ಉಡುವುದಾದೊಡೆನಾರು ಹಸಿದುಂಬೊಡೆ ಸದಾ ವನತರು ಫಲಂಗಳು, ತೊಡುವುದಾದೊಡೆ ಭೂತಿ ಹಕ್ಕೆಯ ಹಾಸ ನೋಡಿದೊಡೆ ಕಡವಸಗಳಿಹ ವಾಸವಾದೊಡೆ ಅಡವಿ ಈ ಸಂಸಾರ ಮುನಿಗಳ ಬಿಡದಲ ಎಂದೆನು ತಲಿ ಅಲ್ಲಮ ನೋಡಿ ಬೆರಗಾದ.
ಪ್ರಭುದೇವರು ಕಾಡಿನಲ್ಲಿ ಸಂಚರಿಸ್ತಾ ಇದ್ರು. ಆಗ ಅಲ್ಲಿ ಎಷ್ಟೊಂದು ಋಷಿಯಾಶ್ರಮಗಳನ್ನು, ಋಷಿ ಮುನಿಗಳನ್ನು ಕಾಣ್ತಾರೆ. ಅವರೆಲ್ಲರೂ ಕೂಡ ದಿನನಿತ್ಯದ ಜಂಜಾಟಗಳಾದಂತಹ ಪೂಜೆಗೆ ಹಣಿ ಮಾಡು, ಯಜ್ಞ ಯಾಗಾದಿಗಳಿಗೆ ಸಮಿತ್ತುಗಳನ್ನು ತಗೊಂಡು ಬಾ, ನೆಲ ಸಾರಿಸು ಅಥವಾ ಉಪಹಾರಕ್ಕೆ ಗೆಡ್ಡೆ ಗೆಣಸುಗಳನ್ನು ತನ್ನಿ ಅನ್ನುವಂಥದ್ದನ್ನು ಹೇಳಿದಾಗ ಪ್ರಭುದೇವರಿಗೆ ಅದನ್ನೆಲ್ಲ ಹೇಳ್ತಾ ಇರೋದನ್ನು ಕೇಳಿದಾಗ ತುಂಬ ಆಶ್ಚರ್ಯ ಅನಿಸುತ್ತೆ. ಅವ್ರು ಹೇಳ್ತಾರೆ, ಉಡಲು ನಾರು ಬಟ್ಟೆ, ಹಸಿದಾಗ ತಿನ್ನೋದಕ್ಕೆ ಕಾಡು ಮರದ ಹಣ್ಣುಗಳು, ಜೊತೆಗೆ ನೊಸಲಿಗೆ ಧರಿಸೋದಕ್ಕೆ ವಿಭೂತಿ, ಆಯಾಸವಾದಾಗ ಒರಗಿಕೊಳ್ಳೋದಕ್ಕೆ ಜಿಂಕೆಯ ಚರ್ಮ ಮತ್ತು ವಾಸ ಮಾಡೋದಕ್ಕೆ ತುಂಬ ಪ್ರಕೃತಿ ಸೌಂದರ್ಯದ ನೆಲವೀಡಾದಂತಹ ಕಾಡು, ಇದೆಲ್ಲವೂ ಇರುವಾಗ ಈ ಸಂಸಾರ ಅನ್ನುವಂತಹ ಮಾಯೆ ಋಷಿ ಮುನಿಗಳನ್ನು ಕೂಡ ಬಿಡೋದಿಲ್ಲ. ಹೌದಲ್ವಾ? ಮಾಯೆ ಅನ್ನುವಂಥದ್ದು ಯಾರನ್ನೂ ಕೂಡ ಬಿಡೋದಿಲ್ಲ. ಅದು ಇಡೀ ಜಗತ್ತನ್ನು ಸರ್ವವ್ಯಾಪಿಯಾಗಿ ಆವರಿಸಿಕೊಂಡಿರುತ್ತೆ. ಅದನ್ನೇ ಈ ವಚನದಲ್ಲಿ ಪ್ರಭುರಾಯರು ಹೇಳ್ತಾ ಇದ್ದಾರೆ.
ಎಲ್ಲಿ ತನಕಲಿ ಮಾಯೆ ತನಗುಳ್ಳಲ್ಲಿ ಮುಟ್ಟಲಿ ಕಲಿತು ಜೀವವ ಕೊಲ್ಲದಿರಲಿಕೆ ಬಾರದವ, ಕೊಂದವಗೆ ಕೊಲೆ ಬಿಡುದು ಎಲ್ಲಿ ಹೊಕ್ಕೊಡೆ ಮಾರಿ ತನ್ನಯ ಹಲ್ಲ ಬಾಯಲಿ ತಿಂದು ತೇಗದೆ ನಿಲ್ಲದವರನು ಸುಡಲಿ ಮಾಟವನು ಎಂದನಲ್ಲಮನು.
ಕಾಡನ್ನು ಪ್ರವೇಶಿಸದಿದ್ರೂ ಕೂಡ ಋಷಿಮುನಿಗಳು ಕ ನೀರಿಗೋಸ್ಕರ ಜಲಮೂಲಗಳಾದಂತಹ ನದಿ ಸರೋವರಗಳನ್ನು, ಹಾಗೆಯೇ ಹಣ್ಣುಗಳಿಗಾಗಿ ಫಲವತ್ತಾದಂತಹ ಮರಗಳನ್ನು ಹುಡುಕೊಂಡು ಹೊರಡ್ತಾರೆ. ಪ್ರತಿನಿತ್ಯ ಯಜ್ಞ, ಯಾಗಾದಿ, ಜಪ, ತಪ, ಸ್ನಾನ ಇವುಗಳಲ್ಲೇ ಮುಳುಗಿ ಏಳ್ತಾ ಇರ್ತಾರೆ. ಅಂದರೆ ಸಂಸಾರ ಅನ್ನುವಂತಹ ಪಂಕದಲ್ಲಿ ಮುಳುಗಿ ಹೋಗಿದ್ದಾರೆ. ಇವರೇ ಈ ರೀತಿ ಆಗಿದ್ದರೆ ಸಾಮಾನ್ಯ ಜನರ ಪಾಡೇನು? ಪ್ರಭುರಾಯರು ಹೇಳೋ ಪ್ರಕಾರ ಇವರು ಮಾಯೆಯೊಳಗೆ ಮುಳುಗಿ ಹೋಗಿದ್ದಾರೆ. ಈ ಮಾಯೆ ನಮ್ಮನ್ನೇ ನಾಶ ಮಾಡುತ್ತೆ ಅಂತ ಇವರು ಖಂಡಿತವಾಗಿ ಅರಿಯರು. ಆದ್ದರಿಂದ ಕೊಂದವನಿಗೆ ಸಾವು ತಪ್ಪಿದ್ದಲ್ಲ ಅಂತ ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತ್ತು, ಅಂದಂದೆ ಹುಟ್ಟಿತ್ತು ಅಂದಂದೆ ಹೊಂದಿತ್ತು, ಕೊಂದವರುಳಿವರೇ ಕೂಡಲ ಸಂಗಮ ದೇವ ಅಂತ. ಆದ್ರಿಂದ ಕೊಂದವನಿಗೆ ಸದಾಕಾಲ ಸಾವು ಖಂಡಿತವಾಗಿಯೂ ತಪ್ಪಿದ್ದಲ್ಲ. ಸೊ ಆದ್ರಿಂದ ಎಲ್ಲಿಗೆ ಹೋದರೂ ಕೂಡ ಇವರು ಮಾರಿಯು ತನ್ನ ಹಲ್ಲಿನ ಬಾಯಿಯಿಂದ ತಿಂದು ತೇಗದೆ ಬಿಡದು ಅಂತ ಹೇಳ್ತಾರೆ. ಅಂದರೆ ಮಾಯೆ ಅನ್ನುವಂಥದ್ರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರಿಂದಲೂ ಅಂದರೆ ಋಷಿ ಮುನಿಗಳಿಂದಲೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದನ್ನು ಇಲ್ಲಿ ಪ್ರಭುರಾಯರು ವಿವರಿಸ್ತಾ ಇದ್ದಾರೆ.
ಮಾಟದಲ್ಲಿ ಗತವಾಗಿ ಭವ ಭವ ಕೋಟಿಯಲಿ ಸಂಸಾರ ದುಃಖದ ಕೂಟವನೆ ಕೈಗೈವ ಮುಖ್ಯ ಮುನೀಂದ್ರರೆಲ್ಲರನೂ ದಾಟಿಸುವೆನಾ ಭವ ಭವಾಬ್ಧಿಯ ನಾಟಿಸುವೆನು ಅವರ ಅರಿವಿಗರಿವನು ಮಾಟವೆಲ್ಲವ ಮಾಸಿಸುವೆನು ಎನ್ನುತ್ತಿರ್ದ ಪ್ರಭುರಾಯ.
ಸಂಸಾರ ಅನ್ನುವಂಥದ್ದು ಒಂದು ಪಂಕ. ನಾನು ಆವಾಗಲೇ ಹೇಳಿದ ಹಾಗೆ ಪಂಕ ಅಂದರೆ ಕೆಸರು. ಈ ಕೆಸರಿನಲ್ಲಿ ಯಾರಾದರೂ ಸಿಕ್ಕಾಕೊಂಡ್ಬಿಟ್ರೆ ಅದರಲ್ಲಿ ಎಷ್ಟು ನಾವು ಹೊರಗೆ ಬರೋದಕ್ಕೆ ಪ್ರಯತ್ನ ಪಡ್ತೀವೋ ಅದು ಅಷ್ಟಷ್ಟು ನಮ್ಮನ್ನು ಒಳಗಡೆಗೆ ಸೆಳೆದುಕೊಳ್ತಾ ಇರುತ್ತೆ. ಅದೇ ರೀತಿ ಈ ಸಂಸಾರ ಕೂಡ. ಈ ಸಂಸಾರ ಅನ್ನುವಂಥ ಸುಳಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿರುವಂತಹ ಋಷಿ ಮುನಿಗಳನ್ನೆಲ್ಲ ಈ ಸಂಸಾರದ ದುಃಖದಿಂದ, ಸಂಬಂಧದಿಂದ ನಾನು ಉಂಟು ಮಾಡುವಂತಹ ಎಲ್ಲ ನೋವುಗಳಿಂದ ನಾನು ನಿಮ್ಮನ್ನು ಪಾರು ಮಾಡ್ತೀನಿ, ಈ ಭವಸಾಗರವನ್ನು ದಾಟಿಸ್ತೀನಿ, ಅವರಿಗೆ ಬುದ್ಧಿಯನ್ನು ತಿಳುವಳಿಕೆಯನ್ನು ನೀಡ್ತೀನಿ, ಕಾರ್ಯ ಅವರು ಮಾಡುವಂತಹ ಈ ಆ ಕಾರ್ಯಗಳನ್ನೆಲ್ಲ ತಡೆಯುವೆನು ಅಂತ ಪ್ರಭುರಾಯರು ಇಲ್ಲಿ ಹೇಳ್ತಾ ಇದ್ದಾರೆ.
ಅದರೊಳಗೆ ಕೆಲ ಕೆಲರು ಯಜ್ಞದ ವಿಧಿಯ ವಿರಚಿಸುತ್ತಿರಲು ಕಾಣುತ್ತ ಅದರಲೇನುಂಟಕಟ ಬಂಧನ ಮೋಕ್ಷವಾದ ಪುದೇ ಇದಿರಲಿ ಇದಿರಿಟ್ಟಾವ ಕರ್ಮವನೊದಗಿ ಮಾಡಲು ದುಃಖವಲ್ಲದೆ ಸದಮಲ ಸ್ವಾತಂತ್ರ ಸುಖವಿಲ್ಲೆಂದ ಗುರುರಾಯ.
ಜನರು ನಾನಾ ವಿಧದ ಸಂಬಂಧಗಳ ಸುಳಿಯಲ್ಲಿ ಸಿಕ್ಕಾಕೊಂಡಿರೋದನ್ನು ಕಂಡಾಗ ನಾವೇ ಪರಮಸುಖಿಗಳು ಅಂತ ಅಂದ್ಕೊಳ್ತಾರೆ. ಆದರೆ ಅವರು ಬಹಳ ದುಃಖದಲ್ಲಿ ಇದ್ದಾರೆ. ಆದರೆ ಈಗ ತಕ್ಷಣಕ್ಕೆ ಅವ್ರಿಗೆ ಅದು ಗೊತ್ತಾಗ್ತಾ ಇಲ್ಲ. ಸೊ ಇವ್ರನ್ನೆಲ್ಲವನ್ನೂ ಕೂಡ ನಾನು ಈ ಪಾಶದಿಂದ ವಿಮುಕ್ತನನ್ನಾಗಿ ಮಾಡ್ತೀನಿ ಅಂತ ಅಂದ್ಕೊಳ್ತಾರೆ. ಆ ಕಾಡಿನಲ್ಲಿ ಕೆಲವರು ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇರ್ತಾರೆ. ಅವ್ರನ್ನ ಕಂಡಾಗ ಅಯ್ಯೋ ಅದರಲ್ಲೇನಿದೆ, ಕರ್ಮ ಬಂಧನದಿಂದ ಇವ್ರಿಗೆ ಬಿಡುಗಡೆ ಆಗ್ತಾ ಇಲ್ವಲ್ಲ, ಎದುರೆದುರಾಗಿ ಯಾವ ಕರ್ಮವನ್ನೇ ನಾವು ಹೆಚ್ಚುಗಾರಿಕೆಯಿಂದ ಮಾಡಿದ್ರೂ ಕೂಡ ಅದು ಫಲವನ್ನು ಕೊಡಲ್ಲ ಅಂತ. ಈಗಿನ ಸಮಾಜದಲ್ಲಂತೂ ನಾವು ನೋಡಿದ್ರೆ ಅದ್ಧೂರಿಯಾಗಿ ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಗಣೇಶ ಚತುರ್ಥಿ ಆಗಿರ್ಬೋದು, ಕೇವಲ ತೋರಿಕೆಗೆ ಹಬ್ಬ ಅವರೆಷ್ಟು ಚೆನ್ನಾಗಿ ಮಾಡಿದ್ರು ಅಂತ ಅನ್ನಿಸ್ಕೊಳ್ಳೋದಕ್ಕೋಸ್ಕರ ಮಾಡುವಂಥದ್ದನ್ನು ನಾವು ಕಾಣ್ಬೋದು. ಈ ರೀತಿ ಮಾಡಬಾರ್ದು. ತೋರಿಕೆಯ, ಡಂಬಗಾರಿಕೆಯ, ಡಂಬಾಚಾರದ ಪದ್ಧತಿಗಳನ್ನು, ಆಚರಣೆಗಳನ್ನು ಮಾಡೋದು ಬೇಡ. ಮನಸ್ಸಿನಲ್ಲಿ ಭಕ್ತಿ ಇದ್ದರೆ ಸಾಕು. ಮನಪೂರ್ವಕವಾಗಿ ಪತ್ರಂ ಪುಷ್ಪಂ ಫಲಂ ತೋಯಂ ಅನ್ನುವ ರೀತಿಯಲ್ಲಿ ಒಂದು ಹಣ್ಣಾಗಿರ್ಬೋದು ಅಥವಾ ಒಂದೇ ಒಂದು ಹೂವಾಗಿರ್ಬೋದು. ಹೂವು ಹಣ್ಣು ಸಿಗ್ಲಿಲ್ವಾ, ಒಂದು ಎಲೆಯಾದರೂ ಪರವಾಗಿಲ್ಲ, ಅದಿಲ್ಲ ಅಂದರೆ ಒಂದು ತೊಟ್ಟು ನೀರಾದರೂ ಭಗವಂತ ಭಕ್ ಭಗವಂತನಿಗೆ ಭಕ್ತಿಯಿಂದ ಅರ್ಪಿಸಿದಾಗ ಆ ಭಗವಂತ ಸಂತೋಷದಿಂದ ಅದನ್ನು ಸ್ವೀಕರಿಸ್ತಾನೆ. ನಂಗೆ ಅದೇ ಬೇಕು ಇದೇ ಬೇಕು ಅಂತ ಹೇಳಲ್ಲ. ಆದ್ದರಿಂದ ಡಂಬಗಾರಿಕೆಯನ್ನು, ಡಂಬಾಚಾರವನ್ನು ಬಿಟ್ಟು ತೋರಿಕೆಯ ಪ್ರದರ್ಶನವನ್ನು ತೊರೆದು ಎಲ್ಲರೂ ಕೂಡ ಮನಪೂರ್ವಕವಾಗಿ ಭಕ್ತಿಯನ್ನು ಆಚರಿಸಿದ್ರೆ ಸಾಕು ಅನ್ನುವಂಥದ್ದು ಇಲ್ಲಿ ಗುರುರಾಯರು ಬೋಧಿಸ್ತಾ ಇದ್ದಾರೆ.
ಜನನ ಮರಣ ಭ್ರಮೆಯ ಭವಬಂಧನಕ್ಕೆ ತಾರದ ಕರ್ಮವೇ ಕಾರಣವಲ.
ಕೈವಲ್ಯ ಪದವಿಯ ನೊಲಿವ ಜೀವರಿಗೆ ಇನಿತನೂ ಏನುವನು ಅರಿಯಲರಿಯದೆ ಮನಸ್ಸಿನಿಚ್ಛೆಗೆ ಹರಿವುದು ಅನುಚಿತವೆನುತಲಿ ಉಪದೇಶಿಸಿದನು ಆ ಪ್ರಭು ಮುನಿಜನಗಳಿಗೆ.
ಜನರು ಯಾಕಾಗಿ ಪೂಜೆಯನ್ನು ಮಾಡ್ತಾರೆ? ಮೋಕ್ಷ ಸಾಧನೆಗೋಸ್ಕರ. ಅಂದರೆ ಹುಟ್ಟು ಸಾವು ಅನ್ನುವಂತಹ ಚಕ್ರದಿಂದ ವಿಮುಕ್ತಿ ಪಡಿ ಪಡಿಬೇಕು, ಶಾಶ್ವತವಾದ ಮೋಕ್ಷ ಲೋಕವನ್ನು ಸಂಪಾದಿಸಬೇಕು ಅನ್ನುವಂತಹ ಭ್ರಮೆಯಲ್ಲಿ ಮುಳುಗಿರ್ತಾರೆ. ಆದ್ದರಿಂದ ಮೋಕ್ಷ ಸಾಧನೆಗೋಸ್ಕರ ಇಂತಹ ಆಚಾರ ವಿಚಾರಗಳನ್ನು ಅನುಸರಿಸ್ತಾ ಇರ್ತಾರೆ. ಅದಲ್ಲದೆ ಮೋಕ್ಷ ಪದವಿಯನ್ನು ಬಯಸುವ ಜೀವರಿಗೆ ಹುಟ್ಟು ಸಾವುಗಳ ಭ್ರಮೆಯೂ ಭವಬಂಧನಕ್ಕೆ ತಾರದ ಕರ್ಮವೂ ಕಾರಣವಾಗಿದೆ. ಇವ್ಯಾವುದನ್ನೂ ತಿಳಿಯದೆ ಮನಸ್ಸಿನ ಇಚ್ಛೆಗೆ ಒಳಗಾಗಿ ನಡೆಯುವುದು ಸರಿಯಲ್ಲ ಅನ್ನುವಂಥದ್ದನ್ನು ಗುರುರಾಯರು ಹೇಳ್ತಾ ಇದ್ದಾರೆ. ಆದ್ದರಿಂದ ಅವ್ರು ಹೇಳ್ತಾರೆ, ಆ ಪ್ರಭು ನಿಮಗೆಲ್ಲರಿಗೂ ಕೂಡ, ಅಂದರೆ ಪ್ರಭುರೂಪದಲ್ಲಿರುವಂತಹ ನಾನು ನಿಮಗೆಲ್ಲರಿಗೂ ಕೂಡ ಮನಸ್ಸಿನ ಇಚ್ಛೆಯನ್ನು ತಿಳಿದು ನಡೆಯುವ ರೀತಿಯನ್ನು, ಹಾಗೆಯೇ ಹುಟ್ಟು ಸಾವುಗಳಿಂದ ಮುಕ್ತಿ ಪಡೆಯುವಂತಹ ವಿಧಾನವನ್ನು ತಿಳಿಸ್ಕೊಡ್ತೀನಿ ಅಂತ.
ಲೇಪಿಸಿದ ಅಹಂಕಾರವೇ ಪಶು ಯೂಪಕಂ ಭವೆ ಮನಸ್ಸು ಪವನಸ್ಥಾಪಿತವೇ ಬಂಧಿಸುವ ಪಾಶ ವಿವೇಕವೇ ಶಸ್ತ್ರ ವ್ಯಾಪಿಸಿದ ಸುಜ್ಞಾನವಹ್ನಿ ವ್ಯಾಪಿಸಿದ ಸುಜ್ಞಾನವಹ್ನಿ ಸದಾ ಪುನೀತಮಯಾತ್ಮನಧ್ವರಿ ಆ ಪರಿಯನರುಹಿಸಿದನ ಪ್ರಭು ಪರಮ ಮುನಿಗಳಿಗೆ.
ಮನಸ್ಸು ಮತ್ತು ಬುದ್ಧಿ ಈ ಎರಡೂ ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ನಾವು ಕೆಲವೊಂದು ಸಾರಿ ಬುದ್ಧಿಯ ಕೈಗೆ ಮನಸ್ಸನ್ನು ಕೊಟ್ಬಿಡ್ತೀವಿ, ಮನಸ್ಸಿನ ಕೈಗೆ ಬುದ್ಧಿಯನ್ನು ಕೊಟ್ಬಿಡ್ತೀವಿ. ಆದರೆ ಇದೆರಡರಲ್ಲಿ ಯಾವುದು ಸರಿ ಅಂತ? ಯಾವಾಗಲೂ ಬುದ್ಧಿ ಪ್ರಧಾನವಾಗಿರಬೇಕು, ಬುದ್ಧಿ ಮನಸ್ಸನ್ನು ನಿಯಂತ್ರಿಸುವಂತಾಗಿರಬೇಕು. ಇಲ್ಲದಿದ್ದರೆ ಮನಸ್ಸು ಹೋದ ಕಡೆಯೆಲ್ಲ ಹರಿತಾ ಇದ್ದರೆ ಜೀವನ ಸಂಕಷ್ಟದ ಸುಳಿಯಾಗ್ಬಿಡುತ್ತೆ. ಪ್ರಭುದೇವರು ಹೇಳ್ತಾರೆ, ಮನಸ್ಸಿಗೆ ಅಂಟಿದಂತಹ ಅಹಂಕಾರವೇ ಪಶು.
ಪಶುವನ್ನು ಕಟ್ಟಿ ಹಾಕೋದಕ್ಕೆ ಬಳಸುವಂತಹ ಕಂಬನೇ ಮನಸ್ಸು ಅಂತ. ಮನಸ್ಸು ಒಂದು ಯೂಕಸ್ತಂಭ. ಯೂಕಸ್ತಂಭ ಅಂದರೆ ಪಶುವನ್ನು ಕಟ್ಟಿ ಹಾಕೋದಕ್ಕೆ ಬಳಸುವಂತಹ ಕಂಬ. ಸೊ ಮನಸ್ಸಿಗೆ ಅಂಟಿದಂತಹ ಅಹಂಕಾರವೇ ಪಶು, ಆ ಮನಸ್ಸನ್ನು ಕಟ್ಟಿ ಹಾಕುವಂತಹ ಕಂಬವೇ ಮನಸ್ಸು. ವಾಯುಬಂಧನವೇ ಪಶುವನ್ನು ಕಟ್ಟಿ ಹಾಕುವಂತಹ ಹಗ್ಗ. ಪ್ರಾಣಾಯಾಮಗಳನ್ನು ಮಾಡೋದ್ರ ಮೂಲಕ ನಾವು ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು ಅಂತ. ಹಾಗೆಯೇ ವಿವೇಕವೇ ಆಯುಧ. ನೋಡಿ, ಆ ಪಶುವನ್ನು ನಮ್ಮ ನಾವು ಹೇಳ್ದ ಹಾಗೆ ಕೇಳುವ ರೀತಿಯಲ್ಲಿ ಮಾಡ್ಕೊಳ್ಳೋದಕ್ಕೆ ಆಯುಧ ಒಂದು ಬೇಕು. ಹೇಗೆ ಮಾವುತನ ಹತ್ರ ಅವನು ಅಂಕುಶವನ್ನು ಬಳಸ್ತಾನೋ ಆನೆಯನ್ನು ಪಳಗಿಸೋದಕ್ಕೆ, ಅದೇ ರೀತಿಯಲ್ಲಿ ನಮ್ಮ ಮನಸ್ಸು ಅನ್ನುವಂತಹ ಪಶುವನ್ನು ಪಳಗಿಸೋದಕ್ಕೆ ನಮಗೊಂದು ಆಯುಧ ಬೇಕು. ಆ ಆಯುಧ ಯಾವುದು ಅಂದರೆ ವಿವೇಕ. ಸೊ ವಿವೇಕದಿಂದ ಇದ್ದಾಗ ಮಾತ್ರ ನಾವು ಮನಸ್ಸು ಅನ್ನುವಂತಹ ಪಶುವನ್ನು ಕಟ್ಟಿ ಹಾಕೋದಕ್ಕೆ ಸಾಧ್ಯ. ಹಾಗೆ ಸುಜ್ಞಾನವೇ ಅಗ್ನಿ. ಸೊ ಅಗ್ನಿ ಏನು ಮಾಡುತ್ತೆ? ಎಲ್ಲವನ್ನ ಸುಟ್ಟು ಭಸ್ಮ ಮಾಡುತ್ತೆ. ಅದೇ ಸುಜ್ಞಾನ ಅನ್ನುವಂತಹ ಅಗ್ನಿ ಅಜ್ಞಾನವನ್ನು ಸುಟ್ಟು ಹಾಕುತ್ತೆ. ಸೊ ಆದ್ರಿಂದ ಸುಜ್ಞಾನವನ್ನು ಅಗ್ನಿಗೆ ಹೋಲಿಸ್ತಾ ಇದ್ದಾರೆ. ಜೊತೆಗೆ ಪವಿತ್ರವಾದ ಆತ್ಮನೇ ಯಜ್ಞವನ್ನು ನಡೆಸುವವನು. ಸೊ ಯಜ್ಞ ಕಾರ್ಯಗಳನ್ನು ಮಾಡ್ತಾ ಇರೋವ್ರಿಗೆ ಹೇಳ್ತಾರೆ, ನೀವು ಈ ಯಜ್ಞ ಕಾರ್ಯಗಳನ್ನು ಮಾಡಬೇಕಾಗಿಲ್ಲ, ಪವಿತ್ರವಾದ ಆತ್ಮವೇ ಯಜ್ಞವನ್ನು ನಡೆಸುವಂಥವನು. ಆ ಆತ್ಮ ನಿಮ್ಮಲ್ಲಿದ್ದರೆ ಸಾಕು, ಪಶು ಆಗಲಿ ಯೂಪಸ್ತಂಭ ಆಗಲಿ ಏನೂ ಬೇಡ, ಎಲ್ಲವೂ ಕೂಡ ನಮ್ಮಲ್ಲೇ ಇದೆ.
ಸಾವ ಹುಟ್ಟುವ ವಿಧಿಯ ಮಾನವ ಜೀವಜಾಳಕ್ಕೆ ಅವರವರು ಮುನ್ನಾವ ಕಾಯಕವಿಡಿದು ತಾವಿಹರ ಪ್ರಕಾರದಲ್ಲಿ ತೀವಿ ಅಂತರ್ನಿಷ್ಠೆಯಲಿ ನಾನಾ ವಿಧೋಪಾಯವನು ಬೋಧಿಸಿ ಪಾವನವ ಮಾಡಿದನು ಸರ್ವರನು ಎಮ್ಮ ಗುರುರಾಯ.
ಗುರುರಾಯರು ಹೇಳ್ತಾರೆ, ಯಜ್ಞ ಯಾಗಾದಿಗಳನ್ನು, ಜಪ ತಪಗಳನ್ನು, ಹಾಗೆಯೇ ಉಪನಯನವನ್ನು ಮಾಡೋದೇನಕ್ಕೆ? ಜ್ಞಾನ ಸಾಕ್ಷಾತ್ಕಾರಕ್ಕೋಸ್ಕರ. ಅದಾಗದೇ ಇದ್ದ ಮೇಲೆ ಅದನ್ನು ಮಾಡಿ ತಾನೇ ಏನು ಪ್ರಯೋಜನ? ಮಾನವ ಜೀವ ಸಮುದಾಯಕ್ಕೆ ಅವರವರ ಹಿಂದೆ ಯಾವ ಯಾವ ಕಾಯಕ ಹೊಂದಿದ್ದರೋ ಆ ಪ್ರಕಾರದಲ್ಲಿ ಸಾಯುವ ಹುಟ್ಟುವ ಕ್ರಮವನ್ನು ತಿಳಿಸ್ತಾರವರು. ಅಂದರೆ ಹಿಂದಿನ ಜನ್ಮದಲ್ಲಿ ಪುನರ್ಜನ್ಮ ಅಂತ ನಾವೇನು ಕರಿತೀವಿ, ಆ ರೀತಿ ಆದಾಗ ಹಿಂದಿನ ಜನ್ಮದಲ್ಲಿ ನಾವೇನು ಮಾಡಿದ್ವೋ ಅದರ ಫಲವನ್ನು ನಾವು ಈ ಜನ್ಮದಲ್ಲಿ ಅನುಭವಿಸ್ಬೇಕಾಗತ್ತೆ.
ಸೊ ದೋಸೆಗೆ ಮಗುಚಾಕದ ಹಾಗೆ ಅಂತ ಹೇಳ್ತೀವಲ್ಲ, ಒಂದು ಕಡೆ ಕಾದ ಮೇಲೆ ಮತ್ತೊಂದು ಕಡೆ ಮಗುಚಾಕಲೇಬೇಕು. ಅದೇ ರೀತಿಯಲ್ಲಿ ಈ ಜನ್ಮದಲ್ಲಿ ನಾವು ಏನೇನು ಪಾಪಕರ್ಮಗಳನ್ನು ಮಾಡಿದ್ದೀವೋ ಅಥವಾ ಏನೇನು ಪುಣ್ಯಗಳನ್ನು ಮಾಡಿದ್ದೀವೋ ಅದರ ಕರ್ಮ ಫಲಾನುಸಾರವಾಗಿ ಮುಂದಿನ ಜನ್ಮದಲ್ಲಿ ನಮಗೆ ಕಾಯಕ ಸಿಗತ್ತೆ, ಕಾಯನೂ ಸಿಗುತ್ತೆ. ಸೊ ಆದ್ದರಿಂದ ಆತ್ಮನ ಅನುಸಂಧಾನಕ್ಕಾಗಿ ನಾನಾ ಬಗೆಯ ಉಪಾಯಗಳನ್ನು ಬೋಧಿಸಿ ಸರ್ವರನ್ನು ನಮ್ಮ ಗುರುರಾಯರು ಪವಿತ್ರರನ್ನಾಗಿ ಮಾಡಿದರು. ಆತ್ಮವನ್ನು ಹೇಗೆ ನಾವು ಉದ್ಧಾರ ಮಾಡೋದು ಅನ್ನುವಂತಹ ಎಲ್ಲ ವಿಧವಾದ ಉಪಾಯಗಳನ್ನು ಗುರುರಾಯರು ಜನರಿಗೆ ತಿಳಿಸಿ ಅವರನ್ನು ಸನ್ಮಾರ್ಗಕ್ಕೆ, ಒಳ್ಳೆಯ ಮಾರ್ಗದಕ್ಕೆ ಕೊಂಡೊಯ್ತಾರೆ.
ಭೂತನಾಥನ ನೇಮದಿಂದಲೀ ಭೂತದೊಳಿಹ ಕಾರಣೀಕರನು ಈ ತರದಲ್ಲಿ ಅವರವರಿಗುಚಿತ ಜ್ಞಾನ ಮಾರ್ಗದಲ್ಲಿ ಓತು ಸದ್ಯೋನ್ಮುಕ್ತರೆನಿಸಿದ ನಾಥಗಳನ್ನೆಲ್ಲರನು ಲೀಲಾ ಪ್ರೀತಿಯಿಂದೆಮ್ಮ ಅಲ್ಲಮ ಪ್ರಭು ಲಿಂಗಲೀಲೆಯಲಿ.